ನೀಲವಂತಿ ಗ್ರಂಥ. ಈ ಗ್ರಂಥವನ್ನು ಪೂರ್ತಿ ಓದಿದವರು ಸಾಯುತ್ತಾರೆ ಯಾಕೆ? ಹಾಗೂ ಈ ಗ್ರಂಥವನ್ನು ಅರ್ಧ ಓದಿದವರು ಹುಚ್ಚರಾಗುತ್ತಾರೆ ಯಾಕೆ? ಈ ಗ್ರಂಥ ಈಗ ಎಲ್ಲಿದೆ? ಈ ಗ್ರಂಥದಲ್ಲಿ ಏನಿದೆ? ಇದನ್ನು ಬರೆದವರು ಯಾರು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಈ ಒಂದು ವಿಡಿಯೋದಲ್ಲಿ ಸರಳವಾಗಿ ನೀಡಿದ್ದೇನೆ. ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತದೆ. ಒಂದು ಊರಲ್ಲಿ ಒಂದು ಆಯುರ್ವೇದಿಕ್ ಡಾಕ್ಟರ್ ಇರುತ್ತಾನೆ. ಅವನಿಗೆ ಒಬ್ಬಳು ಮಗಳು ಇರುತ್ತಾಳೆ. ಅವಳ ಹೆಸರೇ ಯಕ್ಷಿಣಿ. ಹಾಗೂ ಈ ಯಕ್ಷಿಣಿ ಸಣ್ಣ ವಯಸ್ಸಿರಬೇಕಾದರೆ ತನ್ನ ತಾಯಿಯನ್ನು ಕಳೆದುಕೊಳ್ಳುತ್ತಾಳೆ. ತನ್ನ ತಾಯಿಯನ್ನು ಕಳೆದುಕೊಂಡ ನಂತರ ತಾಯಿ ಪ್ರೀತಿ ಇಲ್ಲದೆ ಅಪ್ಪನ ಆಸರೆಯಲ್ಲಿ ಪ್ರಾಣಿ ಪಕ್ಷಿಗಳೊಂದಿಗೆ ಆಟವಾಡುತ್ತಾ ಕಾಲ ಕಳೆಯುತ್ತಿದ್ದಳು. ಯಕ್ಷಿಣಿಗೆ ಬೇರೆ ಮಕ್ಕಳೊಂದಿಗೆ ಆಟವಾಡುವುದು ಹಾಗೂ ಬೇರೆ ಮಕ್ಕಳೊಂದಿಗೆ ಬೆರೆಯುವುದು ಇಷ್ಟವಿರಲಿಲ್ಲ. ಇದರಿಂದ ಯಕ್ಷಿಣಿ ಪ್ರಾಣಿ ಪಕ್ಷಿಗಳೊಂದಿಗೆ ಆಟವಾಡುತ್ತಾ ಗಿಡಗಳನ್ನು ನೆಡುತ್ತಾ ಕಾಲವನ್ನು ಕಳೆಯುತ್ತಾ ಬಂದಳು. ಆದರೆ ಆಶ್ಚರ್ಯವೇನೆಂದರೆ ಪ್ರಾಣಿ ಪಕ್ಷಿಗಳೊಂದಿಗೆ ಆಟವಾಡುತ್ತಾ ಬರುತ್ತಾ ಕಾಲಾಂತರದಲ್ಲಿ ಯಕ್ಷಿಣಿಗೆ ಪ್ರಾಣಿ ಪಕ್ಷಿ ಹಾಗೂ ಗಿಡಮರಗಳ ಭಾಷೆಗಳು ಅರ್ಥವಾಗಲು ಶುರುವಾಯಿತು. ದಿನನಿತ್ಯ ಪ್ರಾಣಿ ಪಕ್ಷಿ ಗಿಡಮರಗಳೊಂದಿಗೆ ಮಾತನಾಡುತ್ತಿದ್ದಳು. ಆದರೆ ಒಂದು ದಿನ ಈ ವಿಷಯ ಊರಿನವರಿಗೆ ಗೊತ್ತಾಗಿ ಊರಿನವರೆಲ್ಲ ಯಕ್ಷಿಣಿಯ ಈ ವರ್ತನೆಯನ್ನು ನೋಡಿ ಭಯಭೀತರಾಗಿ ಯಕ್ಷಿಣಿ ಹಾಗೂ ಅವಳ ತಂದೆಯನ್ನು ಊರಿಂದ ದೂರವಿಡಲು ತೀರ್ಮಾನ ಮಾಡುತ್ತಾರೆ. ಇದರಿಂದ ಭಯಗೊಂಡ ಯಕ್ಷಿಣಿಯ ತಂದೆ ಅವಳನ್ನು ಕರೆದುಕೊಂಡು ಕಾಡಿಗೆ ಬಂದು ಬಿಡುತ್ತಾನೆ. ಇಲ್ಲಿಂದ ಯಕ್ಷಿಣಿಯು ತನ್ನ ಬಾಲ್ಯವನ್ನು ಕಾಡಿನಲ್ಲಿಯೇ ಕಳೆಯುತ್ತಾಳೆ. ತಾನು ಹೇಗೆ ಪ್ರಾಣಿ ಪಕ್ಷಿ ಹಾಗೂ ಗಿಡಮರಗಳ ಜೊತೆ ಮಾತನಾಡುತ್ತೇನೆ, ಬೇರೆಯವರು ಕೂಡ ಹೇಗೆ ಪ್ರಾಣಿ ಪಕ್ಷಿಗಳೊಂದಿಗೆ ಮಾತನಾಡಬಹುದು ಎಂಬುದನ್ನು ಒಂದು ಪುಸ್ತಕದಲ್ಲಿ ಬರೆದು ಇಡುತ್ತಾಳೆ. ಆದರೆ ಯಕ್ಷಿಣಿಯ ಅದೃಷ್ಟ ಕೆಟ್ಟು ಹೋಯಿತೇನೋ, ಒಂದು ದಿನ ಅವಳ ತಂದೆಯು ಅನಾರೋಗ್ಯದಿಂದ ಸತ್ತು ಹೋಗುತ್ತಾನೆ. ಈಗ ಯಕ್ಷಿಣಿ ಒಬ್ಬಳೇ ಆಗುತ್ತಾಳೆ. ಅವಳು ಪೂರ್ತಿ ಮಾನಸಿಕವಾಗಿ ಬಳಲುತ್ತಾಳೆ. ಆದರೆ ಒಂದು ದಿನ ಯಕ್ಷಿಣಿ ರಾತ್ರಿ ಸಮಯದಲ್ಲಿ ಪ್ರಾಣಿ ಪಕ್ಷಿಗಳೊಂದಿಗೆ ಮಾತನಾಡಿ ಮನೆಗೆ ವಾಪಸ್ಸು ಬರುತ್ತಿರಬೇಕಾದರೆ ಒಂದು ಪಿಶಾಚಿಯು ಯಕ್ಷಿಣಿಗೆ ಕಾಣುತ್ತದೆ. ಆಗ ಯಕ್ಷಿಣಿಯು ಆ ಪಿಶಾಚಿಯೊಂದಿಗೆ ಮಾತನಾಡಲು ಪ್ರಯತ್ನಿಸುತ್ತಾಳೆ. ಆಗ ಆ ಪಿಶಾಚಿಯು ಯಕ್ಷಿಣಿಯೊಂದಿಗೆ ಬೇರೆ ವಿಷಯ ಅಂದರೆ ಬೇರೆ ಸತ್ಯವನ್ನೇ ಹೇಳುತ್ತದೆ. ಈ ಪಿಶಾಚಿಯು ನೀಲವಂತಿಗೆ, ನೀನು ಭೂಲೋಕದವಳಲ್ಲ, ನೀನು ಯಕ್ಷ ಯಕ್ಷಿಣಿ ಲೋಕದಿಂದ ಬಂದಿರುವೆ, ಅದಕ್ಕಾಗಿ ನಿನಗೆ ಈ ರೀತಿ ಶಕ್ತಿ ಇದೆ ಎಂದು ಹೇಳುತ್ತದೆ. ಇಲ್ಲಿ ಯಕ್ಷಿಣಿ ಸರಿ, ನಾನು ಯಕ್ಷ ಯಕ್ಷಿಣಿ ಲೋಕಕ್ಕೆ ಹೋಗಲು ಏನು ಮಾಡಬೇಕು ಎಂದು ಕೇಳುತ್ತಾಳೆ. ಹಾಗೂ ನನಗೆ ಆ ಲೋಕಕ್ಕೆ ಹೋಗಲು ದಾರಿ ತೋರಿಸು ಎಂದು ಹೇಳುತ್ತಾಳೆ. ಆಗ ಪಿಶಾಚಿಯು ಹೇಳುತ್ತೆ, ನೀನು ಮೂವತ್ತೊಂದು ದಿನಗಳ ಕಾಲ ಕಾಡಿನ ಮಧ್ಯೆ ಒಂದು ಪೂಜೆ ಮಾಡಬೇಕು. ಪ್ರತಿದಿನ ಆ ಪೂಜೆ ಮುಗಿದ ನಂತರ ಒಂದು ಪ್ರಾಣಿ ಬಲಿ ನೀಡಬೇಕು. ಹೀಗೆ ನಿರಂತರವಾಗಿ ಮೂವತ್ತೊಂದು ದಿನ ಪೂಜೆ ಮಾಡಿದರೆ ಮೂವತ್ತೊಂದನೇ ದಿವಸ ನಿನ್ನ ಲೋಕಕ್ಕೆ ಹೋಗಲು ದಾರಿ ಸಿಗುತ್ತೆ ಅಂತ ಹೇಳುತ್ತದೆ. ಹೇಳಿ ಮಾಯವಾಗುತ್ತದೆ. ಮಾರನೇ ದಿನ ರಾತ್ರಿಯಿಂದ ಯಕ್ಷಿಣಿಯು ಕಾಡಿನ ಮಧ್ಯೆ ಹೋಗಿ ಪೂಜೆಯನ್ನು ಮಾಡಿ ಪ್ರಾಣಿ ಬಲಿ ಕೊಡುತ್ತಾಳೆ. ಆದರೆ ಒಂದು ದಿನ ಪೂಜೆ ಮುಗಿಸಿ ವಾಪಸ್ಸು ಬರಬೇಕಾದರೆ ಒಬ್ಬ ವ್ಯಾಪಾರಿಯನ್ನು ನಾಲ್ಕು ಜನ ಕಳ್ಳರು ಕದಿಯಲು ಪ್ರಯತ್ನಿಸುತ್ತಿರುತ್ತಾರೆ. ಆ ಸಮಯಕ್ಕೆ ಸರಿಯಾಗಿ ಯಕ್ಷಿಣಿ ಅಲ್ಲಿಗೆ ಹೋಗಿ ಆ ಕಳ್ಳರನ್ನು ಓಡಿಸಿ ವ್ಯಾಪಾರಿಯನ್ನು ರಕ್ಷಿಸುತ್ತಾಳೆ. ಆ ವ್ಯಾಪಾರಿಯು ನೋಡಲು ಸುಂದರವಾದ ಯುವಕ.
ಯಕ್ಷಿಣಿಯು ನೋಡಲು ಸುಂದರವಾದ ಯುವತಿಯಾಗಿದ್ದಳು. ಆದ್ದರಿಂದ ಇಬ್ಬರ ನಡುವೆ ಪ್ರೀತಿ ಹುಟ್ಟುತ್ತದೆ. ಪ್ರೀತಿ ಹುಟ್ಟಿ ಆಮೇಲೆ ಮದುವೆಯಾಗುತ್ತದೆ. ಯಕ್ಷಿಣಿ ಮದುವೆಯಾಗಿ ಆ ವ್ಯಾಪಾರಿಯೊಂದಿಗೆ ಅವನ ಊರಿಗೆ ಬರುತ್ತಾಳೆ. ಆದರೆ ಮದುವೆಗಿಂತ ಮುಂಚೆ ಯಕ್ಷಿಣಿಯು ವ್ಯಾಪಾರಿಯೊಂದಿಗೆ ಒಂದು ಪ್ರಮಾಣವನ್ನು ಮಾಡಿಸಿಕೊಂಡಿರುತ್ತಾಳೆ. ಅದು ಏನೆಂದರೆ, ನಾನು ರಾತ್ರಿ ಸಮಯದಲ್ಲಿ ಎಲ್ಲಿಗೆ ಹೋಗುತ್ತೇನೆ, ಯಾಕೆ ಹೋಗುತ್ತೇನೆ, ಇದನ್ನೆಲ್ಲ ಕೇಳಬಾರದು ಎಂದು. ಇದಕ್ಕೆ ವ್ಯಾಪಾರಿಯು ಒಪ್ಪುತ್ತಾನೆ. ಯಕ್ಷಿಣಿ ಮದುವೆಯಾಗಿ ವ್ಯಾಪಾರಿಯ ಊರಿಗೆ ಬಂದರೂ ಒಂದು ರಾತ್ರಿಯೂ ಬಿಡದೆ, ಮದುವೆಯ ರಾತ್ರಿ ಕೂಡ ಬಿಡದೆ ಕಾಡಿನಲ್ಲಿ ಪೂಜೆ ಸಲ್ಲಿಸಿ ಬರುತ್ತಾಳೆ. ಹೀಗೆ ಪ್ರತಿದಿನ ರಾತ್ರಿ ಪೂಜೆಯನ್ನು ನಿರ್ವಹಿಸುತ್ತಾ ಪ್ರಾಣಿ ಬಲಿ ಕೊಡುತ್ತಿರುತ್ತಾಳೆ. ಆದರೆ ಇಲ್ಲಿ ಊರಿನ ಜನರ ಸಾಕು ಪ್ರಾಣಿಗಳು ಮಾಯವಾಗುತ್ತಿರುತ್ತದೆ. ಜನರಿಗೆ ತಮ್ಮ ಸಾಕು ಪ್ರಾಣಿಗಳು ಕಾಣೆಯಾಗಿ ಎಲ್ಲಿಗೆ ಹೋಗುತ್ತಿವೆ ಎಂದು ಗೊತ್ತಾಗುತ್ತಿರಲಿಲ್ಲ. ಆದರೆ ಒಂದು ದಿನ ಯಕ್ಷಿಣಿ ಪೂಜೆಗೆ ರಾತ್ರಿ ಹೋಗುವ ಸಮಯದಲ್ಲಿ ಒಬ್ಬ ವ್ಯಕ್ತಿ ಆಕೆಯ ಹಿಂದೆ ಹಿಂದೆ ಹೋಗುತ್ತಾನೆ. ಅವಳು ಪೂಜೆ ಮಾಡಿ ಪ್ರಾಣಿ ಬಲಿ ಕೊಡುವುದನ್ನೆಲ್ಲ ನೋಡಿ ಊರಿನ ಜನರಿಗೆ ಹೋಗಿ ಹೇಳುತ್ತಾನೆ. ಮಾರನೇ ದಿನ ಊರಿನವರು ಯಕ್ಷಿಣಿಯ ಗಂಡನನ್ನು ಕರೆದು, ಹೀಗೆ ನಿನ್ನ ಹೆಂಡತಿ ರಾತ್ರಿ ಕಾಡಿನಲ್ಲಿ ಪೂಜೆ ಮಾಡಿ ನಮ್ಮ ಪ್ರಾಣಿಯನ್ನು ಬಲಿ ಕೊಡುತ್ತಿದ್ದಾಳೆ, ಇದನ್ನು ಇಲ್ಲಿಗೆ ನಿಲ್ಲಿಸೋಕೆ ಹೇಳು, ಇಲ್ಲ ಅಂದರೆ ನಾವು ಸುಮ್ಮನೆ ಇರಲ್ಲ ಎಂದು ವಾರ್ನಿಂಗ್ ಮಾಡಿ ಬಿಡುತ್ತಾರೆ. ಆದರೆ ಯಕ್ಷಿಣಿಯ ಗಂಡನಿಗೆ ಯಕ್ಷಿಣಿಯ ಬಗ್ಗೆ ನಂಬಿಕೆ ಇರುವುದರಿಂದ ಊರಿನ ಜನರ ಮಾತಿನ ಮೇಲೆ ನಂಬಿಕೆ ಬರುವುದಿಲ್ಲ. ಆದರೆ ಒಂದು ದಿನ ಯಕ್ಷಿಣಿ ರಾತ್ರಿ ವೇಳೆ ಪೂಜೆಗೆ ಹೊರಟಾಗ ಅವಳನ್ನು ಹಿಂಬಾಲಿಸುತ್ತಾ ಹೋಗಿ ಪತಿ ಅವಳು ಮಾಡುವ ಪೂಜೆಯನ್ನು ನೋಡಿ ಶಾಕ್ ಆಗಿ ಬಿಡುತ್ತಾನೆ. ತದನಂತರ ಅವನು ಮನೆಗೆ ವಾಪಸ್ಸು ಬರುತ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಯಕ್ಷಿಣಿಯೂ ಕೂಡ ಮನೆಗೆ ಬರುತ್ತಾಳೆ. ಆದರೆ ಅವಳ ಗಂಡ ಆ ಪೂಜೆಯ ವಿಷಯದ ಬಗ್ಗೆ ಅವಳ ಹತ್ತಿರ ಏನೂ ಕೇಳುವುದಿಲ್ಲ. ಇಬ್ಬರು ಆ ರಾತ್ರಿ ಊಟ ಮಾಡಿ ಮಲಗುತ್ತಾರೆ. ಆ ದಿನ ರಾತ್ರಿ ಯಕ್ಷಿಣಿಯ ಕನಸಿನಲ್ಲಿ ಆ ಪಿಶಾಚಿಯು ಬಂದು, ಮಗು, ಇಲ್ಲಿಯವರೆಗೆ ನಿನ್ನ ಮೂವತ್ತನೇ ದಿನದ ಪೂಜೆ ಮುಕ್ತಾಯಗೊಂಡಿದೆ. ನಾಳೆ ಅಂದರೆ ಮೂವತ್ತೊಂದನೇ ದಿನ, ನಾಳೆ ಯಾವುದೇ ರೀತಿಯ ಪ್ರಾಣಿ ಬಲಿ ಕೊಡಬೇಕಾಗಿಲ್ಲ. ಪೂಜೆ ಮುಗಿಸಿ ನೀನು ಪೂಜೆ ಮಾಡುವ ದಕ್ಷಿಣ ದಿಕ್ಕಿನಲ್ಲಿ ಒಂದು ಹಳ್ಳವಿದೆ. ಆ ಹಳ್ಳದಲ್ಲಿ ಒಬ್ಬ ವ್ಯಕ್ತಿಯ ಶವ ತೇಲಿ ಬರುತ್ತದೆ. ಆ ಶವದ ಕೈಯಲ್ಲಿ ಒಂದು ತಾಯತ ಕಟ್ಟಿರುತ್ತದೆ. ಅದು ನಿನಗೆ ನಿನ್ನ ಲೋಕಕ್ಕೆ ಹೋಗಲು ದಾರಿ ತೋರಿಸುತ್ತದೆ ಎಂದು ಹೇಳುತ್ತದೆ. ಮರುದಿನ ರಾತ್ರಿ ಯಕ್ಷಿಣಿ ಪೂಜೆಯನ್ನು ಮುಗಿಸಿ ದಕ್ಷಿಣ ದಿಕ್ಕಿನಲ್ಲಿರುವ ಹಳ್ಳದ ಕಡೆ ಹೋಗುತ್ತಾಳೆ. ಅದೇ ರೀತಿ ಒಂದು ಶವ ಆ ಹಳ್ಳದಲ್ಲಿ ತೇಲಿ ಬರುತ್ತದೆ. ಹಾಗೆಯೇ ಆ ಶವದ ಕೈಯಲ್ಲಿ ಒಂದು ತಾಯತವಿರುತ್ತದೆ. ಆ ಶವ ಯಾರದಾಗಿತ್ತೆಂದರೆ, ಈ ಮೊದಲು ಯಕ್ಷಿಣಿಯ ಪೂಜೆಯನ್ನು ಗುಟ್ಟಾಗಿ ನೋಡಿ ಊರಿನ ಜನರಿಗೆ ಹೇಳಿದ್ದನಲ್ಲವೇ, ಆ ವ್ಯಕ್ತಿಯದಾಗಿತ್ತು. ನಂತರ ಆ ಶವದ ಕೈಯಲ್ಲಿ ತಾಯತವು ಬಿಗಿಯಾಗಿ ಕಟ್ಟಿರುವುದರಿಂದ ಯಕ್ಷಿಣಿಯ ಕೈಯಲ್ಲಿ ಆ ತಾಯತವನ್ನು ಬಿಡಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವಳು ಆ ತಾಯತವನ್ನು ತನ್ನ ಬಾಯಿಯಿಂದ ಬಿಚ್ಚಲು ಪ್ರಯತ್ನಿಸುತ್ತಿರುತ್ತಾಳೆ. ಆದರೆ ಅದೇ ಸಮಯಕ್ಕೆ ಊರಿನ ಜನರು ಅಲ್ಲಿಗೆ ಬರುತ್ತಾರೆ. ಇವಳನ್ನು ಈ ರೀತಿ ನೋಡಿದ ಜನರು ಯಕ್ಷಿಣಿ ಆ ವ್ಯಕ್ತಿಯನ್ನು ಸಾಯಿಸಿ ತಿನ್ನುತ್ತಿದ್ದಾಳೆ ಎಂದು ಭಾವಿಸಿ ಅವಳನ್ನು ಕೊಲ್ಲಲು ಎಲ್ಲರೂ ಮುಂದಾಗುತ್ತಾರೆ. ಆದರೆ ಅದೇ ಸಮಯಕ್ಕೆ ಸರಿಯಾಗಿ ಯಕ್ಷಿಣಿಯ ಗಂಡ ಬಂದು ಅವಳನ್ನು ಕಾಪಾಡಿ ಅವಳನ್ನು ಅಲ್ಲಿಂದ ಬೇರೆ ಕಡೆಗೆ ಕರೆದುಕೊಂಡು ಹೋಗುತ್ತಾನೆ. ಯಕ್ಷಿಣಿಯನ್ನು ಬೇರೆ ಕಡೆಗೆ ಕರೆದುಕೊಂಡು ಹೋದ ಪತಿ. ಆದರೆ ಇಲ್ಲಿ ಒಂದು ಶಾಕಿಂಗ್ ನ್ಯೂಸ್ ಯಕ್ಷಿಣಿಗೆ ಗೊತ್ತಾಗುತ್ತದೆ. ಅದೇನೆಂದರೆ, ಯಕ್ಷಿಣಿಯ ಪತಿಯು ಸಾಧಾರಣ ವ್ಯಕ್ತಿಯಾಗಿರುವುದಿಲ್ಲ, ಅವನು ಒಬ್ಬ ನರಪಿಶಾಚಿಯಾಗಿರುತ್ತಾನೆ. ಅದಾದ ನಂತರ ಅವನು ತನ್ನ ನಿಜ ಸ್ವರೂಪಕ್ಕೆ ಬಂದು ಯಕ್ಷಿಣಿಯ ಕೈಯಿಂದ ಆ ತಾಯತವನ್ನು ಕಿತ್ತುಕೊಳ್ಳುತ್ತದೆ. ಯಾಕೆಂದರೆ ಆ ಪಿಶಾಚಿಗೆ ಯಕ್ಷಿಣಿ ಬರೆದಿರುವ ನೀಲವಂತಿ ಗ್ರಂಥ ಬೇಕಾಗಿರುತ್ತದೆ.
ಯಕ್ಷಿಣಿಯು ನೀಲವಂತಿ ಗ್ರಂಥವನ್ನು ಆ ಪಿಶಾಚಿಗೆ ನೀಡಲು ನಿರಾಕರಿಸುತ್ತಾಳೆ. ಆದರೆ ಪರಿಸ್ಥಿತಿ ಸರಿಯಿಲ್ಲದ ಕಾರಣ ನೀಲವಂತಿ ಗ್ರಂಥವನ್ನು ಕೊಡಲು ನಿರ್ಧರಿಸುತ್ತಾಳೆ. ನೀಲವಂತಿ ಗ್ರಂಥವು ಮಂತ್ರಪಠಣೆ ಮಾಡುವುದರಿಂದ ಪ್ರತ್ಯಕ್ಷವಾಗುತ್ತದೆ. ಹೀಗೆ ಯಕ್ಷಿಣಿ ಮಂತ್ರಪಠಣೆಯನ್ನು ಮಾಡಿ ನೀಲವಂತಿ ಗ್ರಂಥವನ್ನು ತೆಗೆದುಕೊಂಡು ಆ ಪಿಶಾಚಿಯ ಕೈಗೆ ಕೊಡುತ್ತಾಳೆ. ಆಮೇಲೆ ಆ ಪಿಶಾಚಿ ಕೈಯಿಂದ ಆ ತಾಯತವನ್ನು ತೆಗೆದುಕೊಂಡು ತನ್ನ ಯಕ್ಷ ಯಕ್ಷಿಣಿ ಲೋಕಕ್ಕೆ ಹೋಗುತ್ತಾಳೆ. ಆದರೆ ಹೋಗೋದಕ್ಕಿಂತ ಮುಂಚೆ ಒಂದು ಶಾಪವನ್ನು ನೀಡಿ ಹೋಗುತ್ತಾಳೆ. ಅದು ಏನೆಂದರೆ, ನೀಲವಂತಿ ಗ್ರಂಥವನ್ನು ಯಾರು ತಮ್ಮ ಸ್ವಾರ್ಥಕ್ಕಾಗಿ ಬಳಸುತ್ತಾರೋ, ಯಾರು ಗ್ರಂಥವನ್ನು ಪೂರ್ತಿ ಓದುತ್ತಾರೋ ಅವರು ಸಾಯುತ್ತಾರೆ ಹಾಗೂ ಇದನ್ನು ಯಾರು ಅರ್ಧ ಓದುತ್ತಾರೋ ಅವರು ಹುಚ್ಚರಾಗಿ ತಿರುಗುತ್ತಾರೆ ಎಂದು ಶಾಪ ನೀಡಿ ತನ್ನ ಲೋಕಕ್ಕೆ ಹೋಗುತ್ತಾಳೆ. ಆದರೆ ಫ್ರೆಂಡ್ಸ್, ಈಗಲೂ ಕೂಡ ಈ ನೀಲವಂತಿ ಗ್ರಂಥ ನಮ್ಮ ಭಾರತದಲ್ಲಿ ಯಾವುದೋ ಮೂಲೆಯಲ್ಲಿ ಯಾರದೋ ಕೈಯಲ್ಲಿ ಇರಬಹುದು. ಸೊ ಕತೆ ಇಷ್ಟ ಆದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.